ಅಣ್ಣನ ನೆನಪು ಕೃತಿಯಲ್ಲಿ ಬರುವಂತಹ ಮೊಟ್ಟ ಮೊದಲ ಲೇಖನ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆ. ನಾವು ಎಂದರೆ ನಾನು, ಚೈತ್ರ, ಕಲಾ, ತಾರಿಣಿ, ನಾಲ್ಕು ಮಕ್ಕಳು ನಮ್ಮ ತಂದೆಯನ್ನು ಅಣ್ಣ ಎಂದು ಕರೆಯುತ್ತಿದ್ದೆವು. ಮಲೆನಾಡಿನಲ್ಲೆಲ್ಲ ಸಾಧಾರಣವಾಗಿ ತಂದೆಯನ್ನು ಅಪ್ಪಯ್ಯ ಎಂದು ಕರೆಯುವುದು ವಾಡಿಕೆ. ನಮಗೆ ತಂದೆಯನ್ನು ಅಣ್ಣ ಎಂದು ಕರೆಯಲು ಯಾರು ಹೇಳಿಕೊಟ್ರೋ ನನಗೆ ನೆನಪಿಲ್ಲ. ಏಕೆಂದರೆ ನನಗೆ ಜ್ಞಾಪಕ ಶಕ್ತಿ ಬಂದಾಗಿನಿಂದಲೂ ನಾವು ಅಣ್ಣನನ್ನು ಅಣ್ಣ ಎಂದೇ ಕರೆಯುತ್ತಿದ್ದೇವೆ. ಕುವೆಂಪುವನ್ನು ಅನೇಕರು ಅನೇಕ ರೀತಿ ಕಂಡಿದ್ದಾರೆ. ಕವಿಯಾಗಿ, ದಾರ್ಶನಿಕನಾಗಿ, ಕಾದಂಬರಿಕಾರನಾಗಿ, ಗುರುವಾಗಿ ಇವರೆಲ್ಲ ತಾವು ಕುವೆಂಪುರವರನ್ನು ಚಿತ್ರಿಸುವ ಸಂದರ್ಭದಲ್ಲಿ ನಾನು ಅಣ್ಣನ ನೆನಪುಗಳನ್ನು ಹೇಳುವುದು ನನಗೆ ತುಂಬ ಮುಜುಗರದ ಸಂಗತಿ. ಏಕೆಂದರೆ ಬೇರೆಲ್ಲರೂ ಕುವೆಂಪುರವರ ಕಾವ್ಯಗಳಿಂದಲೋ, ಅವರ ಕಾದಂಬರಿಗಳಿಂದಲೋ, ಅವರ ಧೀಮಂತ ವ್ಯಕ್ತಿತ್ವದಿಂದಲೋ, ಅವರ ವೈಚಾರಿಕತೆಯಿಂದಲೋ ಆಕರ್ಷಿತರಾಗಿ ಕುವೆಂಪುರವರ ಪರಿಚಯ ಮಾಡಿಕೊಂಡವರು. ಎಂದರೆ ಕುವೆಂಪು ಪರಿಚಯ ಮಾಡಿಕೊಳ್ಳುವ ಮೊದಲೇ ಅವರ ಬಗ್ಗೆ ಒಂದು ಪೂರ್ವಾಭಿಪ್ರಾಯ ಇದ್ದವರು. ನನಗಾದರೂ ನಾನು ಕಣ್ಣು ಬಿಟ್ಟಾಗ ಕಂಡಿದ್ದೇ ನಮ್ಮಮ್ಮ ಅಣ್ಣನನ್ನು. ನನಗೆ ಆಗ ಅವರು ಕವಿಯೂ ಅಲ್ಲ, ದಾರ್ಶನಿಕರೂ ಅಲ್ಲ, ಅವರಿಬ್ಬರೇ ಎಲ್ಲ. ಗಾಳಿ, ಬೆಳಕು, ಮಳೆ, ಬಿಸಿಲುಗಳ ಲೋಕ ಅಣ್ಣ ಅಮ್ಮನ ವಿಸ್ತರಣೆಯಾಗಿ ನನಗೆ ಗೋಚರಿಸುತ್ತಾ ಹೋಯಿತು. ಅಣ್ಣ ಅಮ್ಮನ ನೆನಪುಗಳ ಈ ಖಾಸಗಿತನದಿಂದಲೇ ಅವನ್ನೆಲ್ಲ ಸಾರ್ವಜನಿಕವಾಗಿ ಹೇಳಲು ಮುಜುಗರವಾಗುತ್ತದೆ. ಕುವೆಂಪು ನಮ್ಮ ಕಾಲದ ಅತಿ ಸಂಕೀರ್ಣ ವ್ಯಕ್ತಿತ್ವದ ಪ್ರತಿಭೆ ಎಂದು ನಿರ್ವಿವಾದವಾಗಿ ಹೇಳಬಹುದು. ಅವರನ್ನು ಕವಿಯಾಗಿಯೋ, ಕಾದಂಬರಿಕಾರನನ್ನಾಗಿಯೋ, ತತ್ವ ಮೀಮಾಂಸಕಾರನನ್ನಾಗಿಯೋ, ವಿಚಾರವಾದಿಯನ್ನಾಗಿಯೋ ಪರಿಗಣಿಸಿದಾಗ ಅಥವಾ ಬಿಡಿಬಿಡಿಯಾಗಿ ಕಥೆಕಾವ್ಯಗಳನ್ನು ಅವಲೋಕಿಸಿದಾಗ ಸ್ಪಷ್ಟವಾಗಿ ಸರಳವಾಗಿ ಕಾಣುವ ವ್ಯಕ್ತಿತ್ವ ಒಟ್ಟಂದದಲ್ಲಿ ನೋಡಿದ ಕೂಡಲೇ ಅತ್ಯಂತ ಸಂಕೀರ್ಣವಾಗಿ ಕಾಣುತ್ತದೆ. ಒಂದು ಕಡೆ ಇಂಗ್ಲಿಷ್ ಜ್ಞಾನ ಅತಿ ಮುಖ್ಯವೆಂದು ಶೂದ್ರರನ್ನೆಲ್ಲ ಎಚ್ಚರಿಸುತ್ತಾರೆ. ಕನ್ನಡದ ವಿಷಯಕ್ಕೆ ಬಂದಾಗ ಇಂಗ್ಲಿಷನ್ನು ಪೂತನಿ ಎಂದು ಕಟುವಾಗಿ ಟೀಕಿಸುತ್ತಾರೆ. ಭಾರತೀಯ ಸನಾತನ ಧರ್ಮದ ಅತ್ಯಂತ ಕಟು ವಿಮರ್ಶೆ ಕುವೆಂಪುರಲ್ಲಿ ಕಾಣಬಹುದು. ಅಂತೆಯೇ ಉಪನಿಷದ್ ದರ್ಶನಗಳ ಆರಾಧನೆಯನ್ನೂ ಅವರಲ್ಲಿ ಕಾಣಬಹುದು. ಅವರ ಜೀವನಾದ್ಯಂತ ಎಂದೂ ಯಾವ ದೇವಸ್ಥಾನಕ್ಕೂ ಕಾಲಿಡಲಿಲ್ಲ. ಆದರೆ ಅಷ್ಟೇ ಗಾಢವಾಗಿ ಧ್ಯಾನ, ತಪಸ್ಸೆ, ಪ್ರಾರ್ಥನೆಗಳನ್ನು ಪ್ರತಿಪಾದಿಸಿದರು. ಆದ್ದರಿಂದಲೇ ಅನೇಕ ವೇಳೆ ಸನಾತನಿಗಳು, ದೈವಭಕ್ತರು, ವಿಚಾರವಾದಿಗಳು, ನಾಸ್ತಿಕರು ಎಲ್ಲರೂ ತಮ್ಮ ಪ್ರತಿಪಾದನೆಯನ್ನು ಕುವೆಂಪು ಅವರಲ್ಲಿ ಕಾಣುತ್ತಾ ಹೋದರು. ಹಾಗಿದ್ದರೆ ಕುವೆಂಪು ಏನು?
ಮನಸ್ಸಿನ ವ್ಯಾಪಾರದಲ್ಲಿ ನಾವು ಎರಡು ಬಗೆಯ ಅರಿವುಗಳನ್ನು ನೋಡಬಹುದು. ಒಂದು ವಿಭಜಿಸಿ, ಪ್ರತ್ಯೇಕಿಸಿ, ವಿವರಿಸಿ ಅರ್ಥ ಮಾಡಿಕೊಳ್ಳುವುದು. ಇದನ್ನು ನಾವು ವಿಶ್ಲೇಷಣಾತ್ಮಕ ಪ್ರತಿಭೆ ಎನ್ನುತ್ತೇವೆ. ಇನ್ನೊಂದು ಸಂಶ್ಲೇಷಣಾತ್ಮಕ ಪ್ರತಿಭೆ. ಒಂದರೊಳಗೊಂದನ್ನು ಮಿಳಿತಗೊಳಿಸಿ, ಸಂಯೋಜಿಸಿ, ಒಟ್ಟು ಮಾಡಿ ಒಟ್ಟಂದದಲ್ಲಿ ಅರ್ಥ ಮಾಡಿಕೊಳ್ಳುವುದು. ಮನಸ್ಸು ಅಥವಾ ಅರಿವು ವಾಸ್ತವವನ್ನು ತಟಸ್ಥವಾಗಿ ಪೃಥಕ್ಕರಿಸುವ ನಿರ್ಜೀವ ಕನ್ನಡಿಯಂತಲ್ಲ. ಇಂದ್ರಿಯಗಳ ನೂರಾರು ಮಾರ್ಗಗಳ ಮುಖಾಂತರ ನಿರಂತರವಾಗಿ ಮನಸ್ಸಿಗೆ ರವಾನಿಸಲ್ಪಡುವ ವಾಸ್ತವದ ತುಣುಕುಗಳನ್ನು ಸಂಯೋಜಿಸುತ್ತಾ, ನಮ್ಮೊಳಗಿನ ವಿಶ್ವವನ್ನು ವಿಸ್ತರಿಸುತ್ತಾ, ಪುನರೂಪಿಸುತ್ತಾ ಹೋಗುತ್ತದೆ. ಉದಾಹರಣೆಗೆ ಒಂದು ಹಲಸಿನ ಹಣ್ಣಿನ ಕಲ್ಪನೆಯನ್ನೇ ತೆಗೆದುಕೊಳ್ಳಿ. ಹಲಸಿನ ಹಣ್ಣಿನ ವಾಸನೆ, ರುಚಿ, ಆಕಾರ ಇತ್ಯಾದಿಗಳನ್ನೆಲ್ಲ ಬಿಡಿಬಿಡಿಗೆಯಾಗಿಯೇ ಅನೇಕ ಇಂದ್ರಿಯಗಳ ಮುಖಾಂತರ ನಮ್ಮ ಅರಿವಿಗೆ ರವಾನಿಸಲ್ಪಡುತ್ತದೆ. ಅವುಗಳೆಲ್ಲದರ ಸಂಯೋಜಿತ ಸ್ವರೂಪವೇ ಹಲಸಿನ ಹಣ್ಣು. ಎಂದರೆ ಪ್ರತಿ ಹೊಸ ಅರಿವು ನಮ್ಮ ಆಂತರಿಕ ವಿಶ್ವದ ಮೊತ್ತವನ್ನು ವಿಸ್ತರಿಸುವುದಲ್ಲದೆ ಅದರ ಒಟ್ಟು ಸಂಯೋಜನೆಯಲ್ಲೇ ಗುಣಾತ್ಮಕ ಬದಲಾವಣೆಗಳನ್ನು ಮಾಡುತ್ತದೆ. ವಿಶ್ಲೇಷಣಾ ವಿಧಾನದಲ್ಲಿ ಬಿಡಿಬಿಡಿಯಾಗಿ ನೋಡುವ ಮನಸ್ಸುಗಳಿಗೆ ಪ್ರಶಂಸಿಸುವುದಾಗಲಿ ಟೀಕಿಸುವುದಾಗಲಿ ಸುಲಭ. ಇಂಥ ಮನಸ್ಸುಗಳು ಕೊಂಚ ಎಡವಿದರೂ ಕುವೆಂಪು ಮೀಮಾಂಸೆ, ಭಜನೆ, ನಿಂದನೆಗಳಂಥ ಕೀಳು ಮಟ್ಟಕ್ಕೂ ಇಳಿಯಲು ಸಾಧ್ಯ. ಇವುಗಳಿಂದೆಲ್ಲ ಒಬ್ಬ ಲೇಖಕನನ್ನು ಉಳಿಸಲಾಗಲಿ ಅಳಿಸಲಾಗಲಿ ಅಸಾಧ್ಯ. ಮನುಜ ಜಾತಿ ತಾನೊಂದೇ ವಲಂ ಎಂದ ಪಂಪ ಮಹಾಕವಿಯ ಹೃದಯ ಸ್ಪಂದನ 1000 ವರ್ಷಗಳ ತರುವಾಯ ಕುವೆಂಪು ಹೃದಯದಲ್ಲಿ ಅನುರಣಿಸುತ್ತೆಂಬುದನ್ನು ಗಮನಿಸಿದರೆ ಸಾಹಿತ್ಯ ಪರಂಪರೆಯ ಅಸಾಧಾರಣ ಶಕ್ತಿಯ ಬಗ್ಗೆ ಅಚ್ಚರಿಯಾಗುತ್ತದೆ. ಮಹಾಬಲಿಷ್ಠವಾಗಿ ಕಾಣುವ ಕೋಟೆ ಕೊತ್ತಲಗಳು, ಸ್ತೂಪ ಸೌಧಗಳು ಕಾಲನ ಹೊಡೆತಕ್ಕೆ ಸಿಕ್ಕಿ ನಿರ್ನಾಮವಾಗುತ್ತವೆ. ಅತ್ಯಂತ ದುರ್ಬಲವಾಗಿ ಕಾಣುವ ಪದಪುಂಜಗಳು, ವಾಕ್ಯ ಸಮುಚ್ಚಯಗಳು ಸಹಸ್ರಾರು ವರ್ಷಗಳ ಹಿಂದೆ ಬದುಕಿದ್ದ ಕವಿಯೋರ್ವನ ಅತ್ಯಂತ ಕ್ಷಣಿಕ ಭಾವಸ್ಪಂದನವನ್ನು ಅಜರಾಮರವಾಗಿ ಉಳಿಸುತ್ತವೆ. ಹಾಗೆಂದು ವಿಶ್ಲೇಷಣೆ, ವಿವರಣೆ ತ್ಯಾಜ್ಯ, ವಿಶ್ಲೇಷಣಾತ್ಮಕ ಪ್ರತಿಭೆ ಕೀಳಾದುದು ಎಂದು ನಾವು ತಿಳಿಯಬಾರದು. ಇಡೀ ಆಧುನಿಕ ಸಮಾಜವೇ ಮನುಷ್ಯನ ವಿಶ್ಲೇಷಣಾತ್ಮಕ ಪ್ರತಿಭೆಯ ನಿರ್ಮಿತಿ. ಆದರೆ ಅನೇಕ ವಾಸ್ತವಗಳು ಮನುಜನ ವಿಶ್ಲೇಷಣಾತ್ಮಕ ಪ್ರತಿಭೆಯ ಗಡಿಯಾಚೆಗೆ ನಿಲುಕದೆ ಉಳಿಯುತ್ತದೆ. ವಿಶ್ಲೇಷಿಸುತ್ತಾ ವಿಭಜಿಸುತ್ತಾ ಬಹುದೂರ ಬಂದಿರುವ ನಮ್ಮ ವೈಜ್ಞಾನಿಕ ನಾಗರಿಕತೆಗೆ ಇಂದು ಪರಿಸರ ವಿಜ್ಞಾನ ಅಥವಾ ಇಕಾಲಜಿ ಸತ್ಯದ ಹೊಸ ಹೊಸ ಆವಿಷ್ಕಾರಗಳನ್ನು ಅರಿವಿನ ಸಂಶ್ಲೇಷಿತ ರೂಪಗಳನ್ನು ತೋರಿಸುತ್ತಾ ಇದೆ. ಅಮೆಜಾನಿನ ಕಾಡುಗಳಲ್ಲಿ, ಆಫ್ರಿಕಾದ ನದಿಗಳಲ್ಲಿ, ಮಧ್ಯಪ್ರಾಚ್ಯದ ಯುದ್ಧವಾಗಲಿ, ಚೆರ್ನೋಬೈಲಿನ ಅನಾಹುತಗಳಾಗಲಿ, ಭೂಮ್ಯಂತರಿಕ್ಷಗಳ ಸಮಗ್ರತೆಯಲ್ಲಿ ಇಡೀ ಮನುಕುಲದ ಹಣೆಬರಹವನ್ನಾಗಿ ನೋಡಿದಾಗ ನಮಗೆ ಹೊಳೆಯುವ ಸತ್ಯಗಳು ಅದರ ಪ್ರತ್ಯೇಕತೆಯಲ್ಲಿ ಅನ್ನಿಸುವುದೇ ಇಲ್ಲ. ಅಖಂಡ ಸತ್ಯ, ಪೂರ್ಣದೃಷ್ಟಿ, ಅನೇಕತೆಯಲ್ಲಿ ಏಕತೆ ಮುಂತಾದ ಮಾತುಗಳನ್ನು ನಾವು ಆಗಾಗ್ಗೆ ಕೇಳುತ್ತಾ ಮತ್ತು ಹೇಳುತ್ತಾ ಇರುತ್ತೇವೆ. ಅನೇಕ ಸಾರಿ ಈ ಮಾತುಗಳು ನಮಗೆ ತರ್ಕಗತವಾಗಿರುತ್ತವೆಯೇ ಹೊರತು ಹೃದ್ಗತವಾಗಿರುವುದಿಲ್ಲ. ವಿಶ್ಲೇಷಣಾ ಪ್ರತಿಭೆಗೆ ಪರಿಮಿತಿಗಳಿರುವಂತೆಯೇ ಸಂಶ್ಲೇಷಣಾ ಪ್ರತಿಭೆಗೂ ಪರಿಮಿತಿಗಳಿವೆ. ನಮ್ಮ ಒಳಗಿನ ಮತ್ತು ಹೊರಗಿನ ವಿಶ್ವಕ್ಕೆ ಎಲ್ಲ ಕಟ್ಟುಗಳೇ ಇಲ್ಲದೆ ನಿರ್ದಿಗಂತವಾಗಿರುವಾಗ ಪೂರ್ಣತೆ ಮತ್ತು ಅಖಂಡತೆ ನಿಜವಾಗಿಯೂ ಸಾಧ್ಯವೇ? ಯಾವುದನ್ನು ಎಷ್ಟು ಪರಿಪೂರ್ಣವಾಗಿ ತಿಳಿದಿದ್ದೇವೆ ಎಂದು ಅಂದುಕೊಂಡರೂ ಬೇರೊಂದು ದೃಷ್ಟಿಕೋನದಿಂದ ಅದು ಅಪರಿಪೂರ್ಣ, ಅರ್ಧಸತ್ಯವಾಗಿಯೇ ಉಳಿಯುವುದಿಲ್ಲವೇ? ಆದ್ದರಿಂದಲೇ ನನ್ನ ಅಣ್ಣನ ನೆನಪು ಅವರನ್ನರಿಯುವ ಒಂದು ಬಗೆಯ ಸಂಶ್ಲೇಷಣಾ ವಿಧಾನದ ಪ್ರಯತ್ನವಷ್ಟೇ ಹೊರತು ಮತ್ಯಾವ ಹೆಚ್ಚುಗಾರಿಕೆಯೂ ಅಲ್ಲಿಲ್ಲ. ಸಂಶ್ಲೇಷಣಾ ಮತ್ತು ವಿಶ್ಲೇಷಣಾ ಪ್ರತಿಭೆಗಳ ಬಗ್ಗೆ ಇಲ್ಲಿ ಪ್ರಸ್ತಾಪಿಸಿದ್ದಕ್ಕೆ ಕಾರಣ ನನ್ನ ಅಣ್ಣನ ನೆನಪುಗಳು ತುಂಬ ಜಟಿಲವಾಗಿ ಗೊಂದಲದ ಸಂತೆಯಂತೆ ಕಾಣುತ್ತಿದೆ. ಕುವೆಂಪು ಅವರ ವ್ಯಕ್ತಿತ್ವದ ವೈಶಿಷ್ಟ್ಯಗಳನ್ನು ಎತ್ತಿಕೊಂಡು ವಿವರಣೆ ವಿಶ್ಲೇಷಣೆಗಳೊಂದಿಗೆ ಮಂಡಿಸುವ ರೀತಿಯಲ್ಲಿ ಯಾವ ಕ್ರಮಬದ್ಧತೆಯೂ ನನ್ನ ತಲೆಯಲ್ಲಿಲ್ಲ. ಅನೇಕ ನೆನಪುಗಳಲ್ಲಿ ಅಣ್ಣನ ವ್ಯಕ್ತ ಸಾನ್ನಿಧ್ಯ ಸಹ ನಾನು ಕಾಣಲಾರೆ. ಅಲ್ಲೆಲ್ಲ ಕುವೆಂಪು ಮೌನವಾಗಿ ಅದೃಶ್ಯವಾಗಿ ಇರುವುದನ್ನು ನೋಡಬಹುದು. ಇಷ್ಟಾದರೂ ಈ ಸ್ಮೃತಿ ಪ್ರತಿಮೆಗಳಲ್ಲಿ ಯಾವುದು ಏನನ್ನು ಪ್ರತಿನಿಧಿಸುತ್ತದೆ ಹೇಳಬರುವುದಿಲ್ಲ. ಬಹುಶಃ ಎಲ್ಲರ ಮನಸ್ಸುಗಳು ನೆನಪುಗಳು ಹೀಗೇ ಇರಬಹುದು. ನನ್ನ ಅಣ್ಣನ ನೆನಪುಗಳನ್ನು ನನ್ನ ಬಳಿ ಇರುವ ಅವರ ನೂರಾರು ಛಾಯಾಚಿತ್ರಗಳ ಮುಖಾಂತರವೇ ಹೇಳಬಹುದಿತ್ತು. ಕುವೆಂಪು ಫೋಟೋಗ್ರಾಫರಿಗೆ ಹೇಳಿ ಮಾಡಿಸಿದಂತಹ ಮಾಡೆಲಿನ ಹಾಗಿದ್ದರು. ಆದರೆ ನನ್ನ ಕೈಗೆ ಕ್ಯಾಮರಾ ಬರುವಾಗಲೇ ಅವರಿಗೆ ಸಾಕಷ್ಟು ವಯಸ್ಸಾಗಿತ್ತು. ಫೋಟೋಗ್ರಫಿ ಆಗ ತುಂಬ ದುಬಾರಿಯ ಹಾಬಿ. ನಾವೇನೂ ಬಡತನದಲ್ಲಿ ಬದುಕಲಿಲ್ಲ. ಆದರೂ ಒಟ್ಟಿನಲ್ಲಿ ಜನರ ಜೀವನ ಮಟ್ಟವೇ ತುಂಬ ಕೆಳಗಿದ್ದುದರಿಂದಲೋ ಏನೋ ನನಗೆ ಫೋಟೋಗ್ರಫಿಗೂ ಸಾಕಷ್ಟು ದುಡ್ಡು ಸಿಗುತ್ತಿರಲಿಲ್ಲ. ನಾನು ಕೊಂಡ ಮೊಟ್ಟ ಮೊದಲ ಕ್ಯಾಮರಾ 18 ರೂಪಾಯಿಯ ಕೊಡ್ಯಾಕ್ ಬೇಬಿ ಬ್ರೌನಿ. ಯಾವ್ಯಾವುದಕ್ಕೋ ಕೇಳಿ ತಗೊಂಡ ದುಡ್ಡಿನಿಂದೆಲ್ಲ ಫಿಲಂ ತಂದು ಫೋಟೋ ತೆಗೆಯುತ್ತಿದ್ದೆ. ಅವುಗಳಲ್ಲಿ ಅನೇಕ ಅಣ್ಣನ ಫೋಟೋಗಳೂ ಇದ್ದವು. ಅವುಗಳ ಅಮೂಲ್ಯತೆಯ ಅರಿವಿದ್ದಿದ್ದರೆ ಸಾಕಷ್ಟು ಜೋಪಾನ ಮಾಡುತ್ತಿದ್ದೆನೋ ಏನೋ. ನೆಗೆಟಿವ್ಗಳನ್ನು, ಫೋಟೋಗಳನ್ನು ಸರಿಯಾಗಿ ಇಡದೆ ಅವುಗಳಲ್ಲಿ ಅರ್ಧಕ್ಕರ್ಧ ಹಾಳಾಗಿ ಹೋಗಿವೆ.
ಮುಂದಿನ ದಿನಗಳಲ್ಲಿ ಅಣ್ಣನ ನೆನಪಿನ ಬಹಳಷ್ಟು ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತೇನೆ. ಮೊಟ್ಟ ಮೊದಲ ಭಾಗವಾಗಿ ಸಂಶ್ಲೇಷಣೆ ಮತ್ತು ವಿಶ್ಲೇಷಣೆ ಕುರಿತಾದಂತಹ ಒಂದು ಓದನ್ನು ನಿಮ್ಮ ಮುಂದೆ ಮಂಡಿಸಿದ್ದೇನೆ, ಹಲವಾರು ಲೋಪದೋಷಗಳ ಜೊತೆಗೆ. ದಯವಿಟ್ಟು ಮನ್ನಿಸಿ. ಮುಂದೆ ಆ ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಮೊದಲ ಓದು ನಿಮ್ಮ ಜೊತೆಗೆ ಅಣ್ಣನ ನೆನಪು ಆಗಿರುವುದರಿಂದ ಸಹಜವಾಗಿ ಓದುವಾಗ ಏರಿಳಿತಗಳು, ವ್ಯಾಕರಣ ದೋಷಗಳು, ಪದದೋಷಗಳಾಗ್ತಾ ಇರ್ತದೆ. ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಅದರ ಸುಧಾರಣೆಗೆ ಒತ್ತನ್ನು ನೀಡಲಾಗುತ್ತೆ. ನಾನು ನಿಮ್ಮ ಕಾಳಜಿಯ ಕನ್ನಡಿಗ ಜ಼ಮೀರ್ ಅಹಮದ್. ನಮಸ್ಕಾರ.